ಸಿದ್ದರಾಮಯ್ಯ ಅವರ ವಿರುದ್ಧ ಮೂಡ ಹಗರಣಕ್ಕೆ ಸಂಬಂಧಪಟ್ಟಂತೆ ರಾಜ್ಯಪಾಲರು ವಿಚಾರಣೆಗೆ, ಪ್ರಾಸಿಕ್ಯೂಷನ್ಗೆ ಅವಕಾಶ ಕೊಟ್ಟಿದ್ದಾರೆ, ಅನುಮತಿ ಕೊಟ್ಟಿದ್ದಾರೆ. ಏನು ಹೇಳ್ತೀರಿ ಇದ್ರ ಬಗ್ಗೆ?
ನಮಸ್ಕಾರ, ನನ್ನ ಹೆಸರು ಲಕ್ಷ್ಮೀಕಾಂತ್ ಸಿ ಗೋಗಿ ಅಂತ, ರಾಜ್ಯ ಸಂಘಟನಾ ಕಾರ್ಯದರ್ಶಿ, ಕಾರ್ಮಿಕ ವಿಭಾಗ, ಕೆ ಪಿ ಸಿ ಸಿ Bengaluru. ಈ ಒಂದು ದಿವಸ ರಾಜ್ಯಪಾಲರು ಈ ಪ್ರಾಸಿಕ್ಯೂಷನ್ ಅನುಮತಿ ಕೊಟ್ಟಿದ್ದಾರೆ. ಇದು ಒಂದು ಕಾನೂನು ಬಾಹಿರವಾಗಿರ್ತಕ್ಕಂಥ ಒಂದು ಇದು ನಡೆ. ಯಾಕಂದರೆ ಇವತ್ತಿನ ದಿವಸ ರಾಜ್ಯಪಾಲರು ಪಕ್ಷಾತೀತವಾಗಿ ನಮ್ಮ ಯಾವುದೇ ರಾ ಪಕ್ಷಾತೀತವಾಗಿ ಕೆಲಸ ಮಾಡ್ತಾರೆ ಮಾಡುವಂಥ ಒಂದು ಅಧಿಕಾರ ಇದೆ ಅವ್ರ ಕಾನೂನಿನಲ್ಲಿ. ಬಟ್ ಇವರು ಬಿ ಜೆ ಪಿಯೇತರ ಪಕ್ಷ, ಬಿ ಜೆ ಪಿಯೇತರ ಪಾರ್ಟಿಗಳು ಯಾವ್ಯಾವ ರಾಜ್ಯದಲ್ಲಿದೆ ಅಂಥ ಒಂದು ರಾಜ್ಯಗಳಿಗೆ ಇವರು ರಾಜ್ಯಪಾಲರು ಈ ಬಿ ಜೆ ಪಿ ಒತ್ತಡಕ್ಕೆ ಮಣಿದು, ಕೇಂದ್ರ ಸರ್ಕಾರ ಒತ್ತಡಕ್ಕೆ ಮಣಿದು ಇವತ್ತಿನ ದಿವಸ ಪ್ರಾಸಿಕ್ಯೂಷನ್ ಅನುಮತಿ ಕೊಟ್ಟಿದ್ದಾರೆ. ಬಟ್ ಪ್ರಾಸಿಕ್ಯೂಷನ್ ಅನುಮತಿ ಕೊಡಬೇಕಾದ್ರೆ ಇವ್ರು ಏನಾದರೂ ತಪ್ಪು ಮಾಡಿರಬೇಕಲ್ಲ, ಯಾವುದೇ ರೀತಿಯಿಂದ ತಪ್ಪುಗಳನ್ನು ಮಾಡಿಲ್ಲ. ಯಾಕಂದರೆ ಇವತ್ತು ಮುಖ್ಯಮಂತ್ರಿಗಳು ಸಮಾಜದ ಪರವಾಗಿ, ಶೋಷಿತರ ಪರವಾಗಿ ಇವತ್ತಿನ ದಿವಸ ಕೆಲಸಗಳು ಮಾಡ್ತಾ ಇದ್ದಾರೆ. ಇವತ್ತಿನ ದಿವಸ ಕರ್ನಾಟಕಾದ್ಯಂತ ಐದು ಗ್ಯಾರಂಟಿಗಳನ್ನು ಕೊಟ್ಟಿದ್ದಾರೆ. ಜನರು ಕೂಡ ಇವರನ್ನು ಮೆಚ್ಚಿ ಇವತ್ತಿನ ದಿವಸ ನೂರ ಮೂವತ್ತಾರು ಸೀಟ್ಗಳನ್ನು ಕೊಟ್ಟಿದ್ದಾರೆ. ಸರ್ಕಾರ ಸುಭದ್ರವಾಗಿ ನಡೀತಾ ಇದೆ. ಈ ಸರ್ಕಾರವನ್ನು ಅಸ್ಥಿರಗೊಳಿಸ್ಬೇಕಂತ ಒಂದು ಕುತಂತ್ರ ಇವತ್ತಿನ ದಿವಸ ಬಿ ಜೆ ಪಿ ಸರ್ಕಾರ ಮಾಡ್ತಾ ಇದೆ. ಬಟ್ ಈ ಪ್ರಾಸಿಕ್ಯೂಷನ್ನು ಏನಾದರೂ ಈ ಮೂಡ ಹಗರಣದಲ್ಲಿ ಈ ಮಾನ್ಯ ಮುಖ್ಯಮಂತ್ರಿಗಳು ಏನಾದರೂ ಮಾಡಿದರೆ, ಬಟ್ ಅವ್ರು ಯಾವುದೇ ರೀತಿಯಿಂದ ಅಂಥ ಯಾವುದೇ ಕೆಲಸಗಳು ಮಾಡಿಲ್ಲ. ಯಾಕಂದರೆ ಬಿ ಜೆ ಪಿ ಸರ್ಕಾರ ಇದ್ದಾಗ ಇವತ್ತಿನ ದಿವಸ ಆ ಒಂದು ಸೀಟ್ಗಳನ್ನು ಕೊಟ್ಟಿದ್ದಾರೆ. ಯಾಕಂದರೆ ಇವರು ಮಾಜಿ ಮುಖ್ಯಮಂತ್ರಿ ಆಗಿದ್ದರು. ಮತ್ತು ಇದು ಕೊಟ್ಟಿದ್ದು ಬಿ ಜೆ ಪಿ ಸರ್ಕಾರ ಇವರ ಇರುವಾಗ, ಬಿ ಜೆ ಪಿ ಸರ್ಕಾರ ಇರುವಾಗ ಅವ್ರಿಗೂ ಅವ್ರದ್ದು ಏನು ಪ್ರಾಪರ್ಟಿ ಹೋಗಿತ್ತು, ಆ ಪ್ರಾಪರ್ಟಿ ಬದಲಾಗಿ ಇನ್ನೊಂದು ಪ್ರಾಪರ್ಟಿನ ನೀಡಿದ್ದಾರೆ. ಇದರಲ್ಲಿ ಯಾವುದೇ ರೀತಿಯಿಂದ ತಪ್ಪಿಲ್ಲ. ಇವರು ದುರುದ್ದೇಶ ಇಟ್ಟುಕೊಂಡು ಈ ಹಿಂದುಳಿದ ನಾಯಕರನ್ನು ತುಳಿಬೇಕಂತ ಒಂದು ಒಂದು ಇಂಟೆನ್ಷನ್ ಇಟ್ಕೊಂಡು ಈ ಮುಖ್ಯಮಂತ್ರಿಗಳು ಇದ್ದರೆ ಮುಂದೆ ನಮಗೆ ಬಿ ಜೆ ಪಿಗೆ ಉಳುಗಾಲ ಇಲ್ಲ ಅಂತ ಅಂದ್ಕೊಂಡು ರಾಜ್ಯದಲ್ಲಿ ಅಂತ ತಿಳ್ಕೊಂಡು ಇವತ್ತಿನ ದಿವಸ ಉದ್ದೇಶಪೂರ್ವಕವಾಗಿ ದುರುದ್ದೇಶದಿಂದ ಇವತ್ತಿನ ದಿವಸ ಈ ಕೆಲಸವನ್ನು ಬಿ ಜೆ ಪಿ ಇದು ಕೇಂದ್ರ ಸರ್ಕಾರ ಒತ್ತಡದ ಮೇಲೆ ಇವತ್ತಿನ ದಿವಸ ರಾಜ್ಯಪಾಲರು ಈ ಒಂದು ಪ್ರಾಸಿಕ್ಯೂಷನ್ ಅನುಮತಿ ನೀಡಿದ್ದಾರೆ. ಇದು ತುಂಬ ತಪ್ಪು. ಇದು ಒಂದು ಕಾನೂನಿನಲ್ಲಿ ಒಂದು ವಿರುದ್ಧವಾಗಿರ್ತಕ್ಕಂಥ ಒಂದು ಆದೇಶ. ಇದನ್ನು ನಾವು ಕೋರ್ಟ್ ಮೆಟ್ಟಿಲು ಹೋಗಿ ಇವತ್ತಿನ ದಿವಸ ಕೋರ್ಟಲ್ಲಿ ಅದು ಅದರ ವಿರುದ್ಧವಾಗಿ ನಾವು ಜಯ ಸಿಗುತ್ತೆ ಅಂತಂಗೆ ನಾವು ಹೇಳ್ತಾ ಇದ್ದೀವಿ.
Thank you, ಧನ್ಯವಾದಗಳು.